ಏನ್ ರೇಟ್ ಐತೆ ಅಣ್ಣ ಹೆಣ್ ಕುರಿ? 4,000. 14,000. ನಾಲ್ಕಂದ
4,000ಕ್ಕೆ ಕಿವೇನು ಬರಲ್ಲ, ಕಿವೇನು ಕೊಡಲ್ಲ 4,000ಕ್ಕೆ.
ಎರಡು ಕಿವೇನು ಕೊಡಲ್ಲ. 14,000 ಬಿತ್ತಣ. ಏನ್ ಜಾತ್ರೆಗ? 14,000ಕ್ಕೆ ತಗೊಂಡ್ರಂತ, 4,000 ಅಂತ ಹೇಳ್ತೀನಿ.
4,000 ಕಿವೇನು ಕೊಡ.
ಏನ್ ರೇಟ್ ಇತ್ತಣ್ಣ? 13,000. ಯಾವ್ದು ಇದು? ಟಗರ
ಅಲ್ಲ, ಕುರಿ, ನಾಟಿ ಕುರಿಗಳು, ಹೆಣ್ಣು ಕುರಿ.
ಇದು?
ಹೆಣ್ಣು ಕುರಿನೇ ಅದನ್ನು.
ಕೊಂಬೈತೆ?
ಹ್ಞೂ, ಕೊಂಬು ಇರುತ್ತಣ್ಣ.
ಇರುತ್ತೆ, ಒಂದೊಂದಕ್ಕೆ ಇರುತ್ತಾ?
ಯಾವ ಒಂದೊಂದು ಬರುತ್ತೆ ಬರುತ್ತೆ.
ಹಾ ಹಾ. ಏನ್ ರೇಟ್ ಅಂದ್ರಣ್ಣ?
13,000 ಅಣ್ಣ.
13,000 ಒಂದು.
ಒಂದು.
ಹೌದು, 13,000 ಒಂದು ತಗೊಂಡಿದ್ದಾರೆ. ನಾನು ಕೊಂಬಿರೋ ಜಾಸ್ತಿ ನೋಡಿರ್ಲಿಲ್ಲ, ಅದಕ್ಕೆ ಕೇಳಿದೆ ಅಣ್ಣ.
ಇಲ್ಲ ಇಲ್ಲ, ಇರ್ತಾವ, ಕಮ್ಮಿ ಕೊಂಬು ನಾವು ಇರ್ತಾವ.
ಏನ್ ರೇಟ್ ಇತ್ತಣ್ಣ ಮರಿ ಕುರಿ? ಅಲ್ಲ ಮರಿ ಪಟ್ಲಿ?
ಏನ್ ರೇಟ್ ಇತ್ತ? 6.
6,000 ರೂಪಾಯಿ ನೋಡ್ರಿ, 6,000 ರೂಪಾಯಿ ತಗೊಂಡಿದಾರ. ಸಾಕಾಕ? 6,000 ರೂಪಾಯಿ ನೋಡ್ರಿ. ಇವತ್ತು Sira ಮಾರ್ಕೆಟ್ನಾಗ ಇದ್ದೀನಿ. ಪ್ರತಿ ಮಂಗಳವಾರ ನಡೀತದೆ Sira ಮಾರ್ಕೆಟ್. ಜಾಸ್ತಿ ಸಾಕಾಣಿಕೆ ಕುರಿ ಮರಿ ತೋರಿಸ್ತೀನಿ ಇದ್ರಾಗೆ. ಇಲ್ಲೆಲ್ಲ ಜಾಸ್ತಿ ಎಳಗ ಟೈಪ್ ಕುರಿಗಳೇ ಬರೋದು, ಸಾಕಾಣಿಕೆ ಕುರಿಗಳು ತೋರಿಸ್ತೀನಿ ಬರ್ರಿ. ಪ್ರತಿ ಮಂಗಳವಾರ ನಡೀತತೆ, ಚೆನ್ನಾಗಿರುತ್ತೆ ಮಾರ್ಕೆಟ್. ಫಾರಮ್ನ ಸಾಕರಿಗೆ ಒಳ್ಳೊಳ್ಳೆ ಮರಿ ಸಿಗ್ತಾವೆ. ಅಣ್ಣ ಏನ್ ರೇಟ್ ಹೇಳ್ತೀರಣ್ಣ?
ಆಗಿದೆ.
ಏನ್ ರೇಟ್ ಇತ್ತಣ್ಣ ಅಣ್ಣ?
7,000.
7,000. ಎಷ್ಟು ತಿಂಗಳು ಮರಿ ಇರ್ಬೋದು ಅಣ್ಣ?
ಒಂದ್ 3 ತಿಂಗಳು.
3 ತಿಂಗಳು ನೋಡಿ. 7,000 ರೂಪಾಯಿ ತಂಡ್ರಂತೆ ಸಾಕಕ್ಕೆ. 7,000 ರೂಪಾಯಿ ತಗೊಂಡಿದ್ದಾರೆ. 7,000 ರೂಪಾಯಿ 5 ಮರಿ ತಗೊಂಡಿದ್ದಾರೆ. 3 2 5 ಮರಿ 7,000 ರೂಪಾಯಿ. ನೋಡೋಣ ನೀವೇನ್ ರೇಟ್ ಕೇಳೋಣ ಅಣ್ಣಾರ್ನ. ಯಜಮಾನ್ರು ಇಲ್ಲೇ ಇದ್ದಾರೆ. ಅಣ್ಣ ಏನ್ ರೇಟ್ ಹೇಳ್ತೀರಣ್ಣ? 6,000. 10,000 ರೂಪಾಯಿ ಅಂತ ನೋಡ್ರಿ. 10,000 ರೂಪಾಯಿ ಒಂದ್ ಮರಿ ಹೇಳ್ತಾರೆ. ಚೆನ್ನಾಗಿದಾವೆ ಮರಿಗಳು. 10,000 ರೂಪಾಯಿ ಒಂದ್ ಮರಿ. ಏನ್ ರೇಟ್ ಹೇಳಿದ್ರಣ್ಣ ಮರಿ ಕುರಿ ಪಟ್ಲಿ? ನಿಮ್ಮ ಅವನು ಏನ್ ರೇಟಿಗೆ ಆದ್ವು? 7,600 ಹಂಗ್ ಸೇಲ್ ಆದ್ವು ಅಂತ ನೋಡ್ರಿ ಇವು. 7,600 ಯಾರು ತಗೊಂಡ್ರಣ್ಣ? 7,600 ಹಂಗ್ ಸೇಲ್ ಆದ್ವು ಅಂತೆ. ಯಾರು ನೀವು ತಗೊಂಡಿದ್ದ? 7,600 ಹಂಗ? 7,600 ಹಂಗ್ ತಗೊಂಡ್ರಂತ ಪಾರ್ಟಿ ಇಲ್ಲೇ ಇದಾರ ನೋಡ್ರಿ, ಇವರೇ ತಗೊಂಡ್ರ ಪಾರ್ಟಿ. ಅಣ್ಣ ಸಾಕಾಕ?
ಅಣ್ಣ ಇವು ಸೇಲ್ ಅದ್ವಾ? ಏನ್ ರೇಟ್ ಅಣ್ಣ? ಇವು 7,600 ಅಂತೆ. ಅವು ಇವು ಎಲ್ಲ ಒಬ್ರವೇ, ಇವ್ರವೇ ಯಜಮಾನ್ರವು. ಏನ್ ರೇಟ್ ಅಣ್ಣಯ್ಯ ಈ ವಾರ ನಿಮ್ದು?
7,500.
7,500 ಹೇಳ್ತಾರೆ ನೋಡ್ರಿ. ಏನ್ ರೇಟಿಗೆ ಬಂದ್ರೆ ಬಿಟ್ಕೊಡ್ತೀರಣ್ಣ? 7,000 ರೂಪಾಯಿ ಬಂದ್ರೆ ಬಿಟ್ಕೊಡ್ತಾರಂತೆ. ಅಣ್ಣಾರು ವಾರ ವಾರ ಬರ್ತಾರೆ ನೋಡ್ರಿ, ಇಲ್ಲೇ ಇರ್ತಾರೆ. ಚೆನ್ನಾಗಿದಾವ ಮರಿಗಳು. ವ್ಯಾಪಾರ ನಡೀತಿದೆ, ಏನು ಕೇಳ್ತಿಲ್ಲ. ಏನ್ ರೇಟ್ ಹೇಳಿದ್ರಣ್ಣ?
ನಾ 8.5 ಹೇಳಿದ್ವಿ, 8,000 ಹೇಳಿದ್ವಿ, 800 ಕಮ್ಮಿ ಹಾಕಿ ಅಂದ್ರು.
ನೋಡ್ರಿ 6,800ಕ್ಕೆ ಆಗಲ್ಲ, ಆಗಲ್ಲ, ಆಗಲ್ಲ ಬಿಡ್ರಿ.
6,800 ಕೇಳ್ತಾರೆ. ಆಗಲ್ಲ, 6,800.
6,800ಕ್ಕೆ 8,500 ಹೇಳಿದ್ರಂತ ನೋಡ್ರಿ. ಇಲ್ಲ ಬಜಾರ ರೇಟ್ ಐತೆ ಒಂದ್ ಸ್ವಲ್ಪ. ಏನ್ ಗುರು ತಾಂಡಿದ್ದ ಕೊಡೋದ?
ಕೊಡೋದು
ಏನ್ ರೇಟ್ ಅಣ್ಣ ಮೇಕೆ ಮರಿ?
7.5 ಹೇಳ್ತೀನಿ ಅಣ್ಣ.
7,500 ರೂಪಾಯಿ ಹೇಳ್ತಾರೆ ನೋಡ್ರಿ ಹುಡುಗರು. ಫುಲ್ಲು ಖುಷಿಯಾಗಿದ್ದಾರೆ ಮಾರ್ಕೆಟ್ನಾಗ ಹುಡುಗರು, ಫುಲ್ ಹ್ಯಾಪಿ. ಏನ್ ರೇಟಿಗೆ ಕೊಡ್ತೀರಾ ಕೊಡೋದಾದ್ರೆ?
6, 6.5.
6, 6.5 ಕೊಡ್ತಾರೆ. ಒಂದೇ ಹಾಕೊಂಡ್ ಬಂದಿದ್ದ?
ಇವೆಲ್ಲ ನಮ್ಮವೇ.
ಇವು ಮರಿ ನಿಮ್ಮವ? ಪಟ್ಲಿ ಮರಿ ಏನ್ ರೇಟ್ ಅಪ್ಪಿ ಪಟ್ಲಿ ಮರಿ?
ಅವು 7,000 ಹೇಳ್ತಾ ಇದ್ದೀನಿ.
7,000 ರೂಪಾಯಿ ಪಟ್ಲಿ ಮರಿ. ಏನ್ ರೇಟಿಗೆ ಬಂದ್ರೆ ಬಿಟ್ಕೊಡ್ತೀರಾ?
ಚಿನ್ನೂರು ಮರಿ ಅವು.
ಚಿನ್ನೂರ್ ಮರಿ 7,000 ರೂಪಾಯಿ ಹೇಳ್ತೀರಾ ಚಿನ್ನೂರ್ ಮರಿ. ಏನ್ ರೇಟಿಗೆ ಬಂದ್ರೆ ಬಿಟ್ಕೊಡ್ತೀರಪ್ಪಿ?
6, 6.5.
6, 6.5 ಬಿಟ್ಕೊಡ್ತಾರ ಅಂತ ನೋಡ್ರಿ ಹುಡುಗರು. Chandravalli Express ಅಪ್ಪಿ.
ಸಬ್ಸ್ಕ್ರೈಬ್ ಎಷ್ಟು ಅವ್ರೆ?
25,000 ಜನ ಇದ್ದಾರೆ.
All the best.
Thank you. ನೋಡೋಣ ನಮ್ಮ ಅಣ್ಣಾರವ್ ಏನ್ ರೇಟ್ ಇದಾವೆ ಅಂತ. ಏನ್ ರೇಟಿಗಾದ್ರು ಅಣ್ಣ ವ್ಯಾಪಾರ?
ಇನ್ನ ಆಗ್ತಾ ಬೇಕು.
ಇನ್ನ ವ್ಯಾಪಾರ ಆಗ್ತದಾವೆ. ಏನ್ ರೇಟಿಗೆ ಹೇಳಿದ್ರಿ ಯಜಮಾನ್ರೆ?
8.5 ಗಾಡಿ.
8,500. 8,500 ರೂಪಾಯಿ ಹೇಳಿದ್ರೆ ವ್ಯಾಪಾರ ಆಗ್ತಾ ಇದಾರೆ. ಅಣ್ಣಾರ್ ವ್ಯಾಪಾರ ಮಾಡ್ತಾ ಇದಾರೆ ನೋಡ್ರಿ ಅವರೇ. ಇವು ಅಷ್ಟೇ ಅಣ್ಣ 8,500 ನೋಡ್ರಿ. ಇವು ಇವ್ರವೇ 8,500 ರೂಪಾಯಿ ಒಂದ್ ಹೇಳ್ತಾ ಇದಾರೆ.
ಹೇಳಿಲ್ಲ.
ಹೆಂಗೆ? ಏ ನಾವು ತಾಣಕ್ ಮೇಸ್ ಮಾರರಿ ರೈತರು, ಯಾರು
ಮತ್ತೆ ಹಿಂಗೆಲ್ಲ ಹಾಕ್ಯ.
ರೈತರು ನೋಡೋಣ ಏನ್ ರೇಟಿಗೆ ಆಗ್ತಾವ ನೋಡೋಣ ತಡ್ರಿ.
ವ್ಯಾಪಾರಸ್ಥರಲ್ಲ. 8.5 ಹೆಂಗೆ? 5.5 ಹೆಂಗೆ ಹಾಕಿರ್ತೀವಿ ಬಿಡು. 5.5.
5,500 ರೂಪಾಯಿ ಕೇಳಿದ್ರು ಅಣ್ಣಾರು, ವಾಪಸ್ ಹಾಕೊಂಡ್ರೆ ಐತಿ.
ಏ ತಾತ, ಇಲ್ಲಿ ನೀನ್ ಯಾಕೆ?
5,500 ರೂಪಾಯಿಗೆ ಆಗಲ್ಲ. ಏನ್ ರೇಟಿಗೆ ಮಾಡ್ಕೊಡ್ತೀಯ ಅಣ್ಣ ಬಂದ್ರೆ?
ಒಂದು ಏಳರ ಮೇಲೆ.
7ರ ಮೇಲೆ. ಕರೆಕ್ಟ್ ಐತೆ ನೋಡ್ರಿ, 7ರ ಮೇಲೆ ಅಂತ ನೋಡ್ರಿ ಬಂದ್ರೆ. ಹೇಳ್ರಿ ಮೊಬೈಲ್ ನಂಬರ್.
761944244 0. ನಮ್ಮದ್ ಗಾಡಿ ಕಿಕ್ಕೊಂಡಾಕ ಒಂದೇ ನಾವೇನು ಇವೆ 16,000.
ಏನ್ ರೇಟಿಗೆ ಅದು ಅಣ್ಣ ಎರಡು ಪಟ್ಲಿ ಮರಿ? 14,000.
16,000.
16,000 ನೋಡ್ರಿ, 16,000ಕ್ಕೆ ತಗೊಂಡ್ರ ಅಂತ ಸಾಕಾಕ ಎರಡು ಪಟ್ಲಿ ಮರಿ.
16,000ಕ್ಕೆ ಸಾಕಕ್ಕೆ ತಗೊಂಡಿದೀವಿ.
ಏನ್ ರೇಟಿಗೆ ಆಯ್ತಣ್ಣ ಇದು ಟಗರು?
18,000.
17.5, 17,500ಕ್ಕೆ ಆಯ್ತಂತ ನೋಡ್ರಿ ಟಗರು. 17,000, 16,000ಕ್ಕೆ ಎರಡು. ಚೆನ್ನಾಗಿದಾವ ಮರಿಗಳು, ಚೆನ್ನಾಗಿದಾವ ನೋಡ್ರಿ, ಬಹಳ ಚೆನ್ನಾಗಿದಾವ ಮರಿಗಳು. ಅಣ್ಣ ಏನ್ ರೇಟ್ ಅಣ್ಣ ಈ ವಾರ?
ವಾರ ಫುಲ್ ಜೋರಾನ.
ಏನ್ ಜೋರ್ ಏನ್ ರೇಟ್ ಐತಣ್ಣ?
ಎಲ್ಲ 7.5, 8.5.
7,500 8,500 ರೂಪಾಯಿ ಹೇಳ್ತಾರೆ. 7,500 8,500 ರೂಪಾಯಿ. ಸಣ್ಣ ಮರಿ ಇದಾವೆ. ಯಜಮಾನ್ರೆ ಏನ್ ರೇಟ್ ಹೇಳ್ತಾರೆ ಕೇಳೋಣ. ಯಜಮಾನ್ರೆ ಏನ್ ರೇಟ್ ರೀ? ಏನ್ ರೇಟು?
ಇವ 7.5 ಹಂಗೆ.
ಹಾ, 7.5. ಏನ್ ರೇಟಿಗೆ ಬಂದ್ರೆ ಬಿಟ್ಕೊಡ್ತೀರಾ ಯಜಮಾನ್ರೆ? ಏನ್ ರೇಟಿಗೆ ಬಂದ್ರೆ ಬಿಟ್ಕೊಡ್ತೀರಾ?
8,000 ಬಂದ್ಬಿಟ್ಟು.
7,500 ಹೇಳಿ 8,000, 500 ಜಾಸ್ತಿಗಾ? ಏ ಹೇಳ್ರಿ ಯಜಮಾನ್ರೆ.
6.5 ಬಂದ್ಬಿಟ್ಟು.
6.5. ಹಾ, ವಾರ ವಾರ ಬರ್ತಾರೆ ನೋಡ್ರಿ ಯಜಮಾನ್ರು. ಏನ್ ರೇಟ್ ಅಣ್ಣ? ಏನ್ ರೇಟು?
8.5.
8,500 ರೂಪಾಯಿ. ಏನ್ ರೇಟಿಗೆ ಬಂದ್ರೆ ಮಾಡ್ಕೊಡ್ತೀರಾ? ಲಾಸ್ಟ್ ಏನ್ ರೇಟಿಗೆ ಮಾಡ್ಕೊಡ್ತೀರಾ?
ಒಂದು 7.5 ಬಂದು ಬಿಡ್ತು.
ಹಾ ನೋಡ್ರಿ, 7.5 ಬಂದ್ರೆ ಬಿಟ್ಕೊಡ್ತಾರಂತೆ. 8.5 ಹೇಳ್ತಾರೆ, 7.5 ಬಂದ್ರೆ ಬಿಟ್ಕೊಡ್ತಾರಂತೆ. ಚೆನ್ನಾಗಿದಾವ ಮರಿಗಳೆಲ್ಲ. ನೋಡೋಣ ತಡ್ರಿ, ಇಲ್ಲಿ ವ್ಯಾಪಾರ ಆಗ್ತಿದೆ, ಕೇಳೋಣ ಏನ್ ರೇಟಿಗೆ ವ್ಯಾಪಾರ ಆಗ್ತಿದಾವೆ ಅಂತ. ನೋಡ್ರಿ ಅಣ್ಣಾರ ವ್ಯಾಪಾರ ಆಗ್ತಾ ಇದಾವೆ. ಏನ್ ರೇಟ್ ಅಣ್ಣ? 6,300.
ಕೇಳು.
ನೋಡ್ರಿ, ಚಿತ್ರದುರ್ಗ ಅಣ್ಣ ನಮ್ದು. 6300 ರೂಪಾಯಿ ಹಂಗ್ ವ್ಯಾಪಾರ ಆದ್ವು ಅಂತ. ಎಲ್ಲ ಒಬ್ರಿಗೆ ಆದ್ವಾ? ಅಷ್ಟು ಅಷ್ಟು ಸಾರ ಸಟ್ಟು ಆರ್ ನೋಡ್ರಿ, ಸಾರ ಸಟ್ 6300. ನೀವು ತಗೊಂಡಿದ್ದ? ಓನರ್ ಇವ್ರೆ. ನೋಡ್ರಿ ಇವೆಲ್ಲ, ನೋಡಿ ಇವೆಲ್ಲ ಹೆಣ್ ಕುರಿಗಳು, ಹೆಣ್ ಕುರಿಗಳು. ಏನ್ ರೇಟ್ ಹೇಳಿದ್ರಣ್ಣ ಹೆಣ್ ಕುರಿ? 14,500 ರೂಪಾಯಿ ಹೇಳ್ತಾರೆ ನೋಡ್ರಿ ಹೆಣ್ ಕುರಿ, 4,500 ರೂಪಾಯಿ.
ಯಾಕ್ ಬಿಡ್ರಿ, ಬರೇ ವಿಡಿಯೋ ಮಾಡೋದು ನಿಮ್ದು.
ಅಣ್ಣ ಏನ್ ರೇಟ್ ಹೇಳ್ತೀರಣ್ಣ ಪಟ್ಲಿ ಮರಿ?
ಯಾಕೆ ಲೇಟ್ ಆಗೈತಿ ಇವತ್ತು?
ಲೇಟ್ ಆಗ್ಬಿಡ್ತು, ಒಂದ್ ಸ್ವಲ್ಪ ಬರೋದ್ ಲೇಟ್ ಆಗ್ಬಿಡ್ತು
8:30 ಹಂಗೆ ಹೇಳ್ದೆ.
ನೋಡ್ರ. ಅಕ್ಕ ಏನ್ ರೇಟ್ ಹೇಳ್ತೀಯ ಅಕ್ಕ? ಅಕ್ಕಂದೇ ನೋಡಿ ಮಾರ್ಕೆಟ್ ಇವತ್ತಿರೋದು 10.5 ಹಂಗ ಹೇಳ್ತಿದ್ಯಾ ಅಕ್ಕ? ಏನ್ ರೇಟಿಗೆ ಕೇಳ್ತಿದಾರ ಅಕ್ಕ ಮಾರ್ಕೆಟ್ನಾಗೆ? ಅಯ್ಯೋ 7,000 ರೂಪಾಯಿದಂಗೆ ಕೇಳ್ತಾರೆ. ಆಗಲ್ಲ ಬಿಡ್ರಿ, 7,000 ಹಂಗ ಆಗಲ್ಲ, ಆಗಲ್ಲ ಅಲ್ಲ, 7,000ದಂಗ್ ಕೊಡಕ್ ಆಗಲ್ಲ, ಮಾಲ್ ಐತೆ. ಏನು ಕರೆಕ್ಟ್ ಕರೆಕ್ಟ್. ನೋಡೋಣ ಏನ್ ರೇಟ್ ಅದಾವ ಕೇಳೋಣ ಅಣ್ಣಾರ.
ಏನಣ್ಣ?
ನಮ್ಮ ಅಣ್ಣಾರ್ ನೋಡ್ರಿ ವಾರ ವಾರ ಬರ್ತಾರೆ ಈಗ ಇವರು. ಅಣ್ಣ ಏನ್ ರೇಟ್ ಹೇಳ್ತೀಯ ಅಣ್ಣ ಈ ವಾರ?
ಅಣ್ಣ 9.5 ಹಿಂಗೆ ಹೇಳ್ತಾ ಇದೀವಿ.
9.5 ಹಂಗ ಹೇಳ್ತಾರೆ ನೋಡ್ರಿ, 9,500 ರೂಪಾಯಿ ಹೇಳ್ತಾ ಇದಾರೆ. ಚೆನ್ನಾಗಿದಾವ, ಕೊಂಬೆಲ್ಲ ಹೊರಟಿದಾವೆ, ಕೊಂಬ ಹೊರಟಿದಾವೆ, ಎಲ್ಲವೂ ಕೊಂಬ ಹೊರಟಿದಾವೆ.
ಕೊಂಬಂದಿರೋ ಮರಿ
ಕೊಂಬ ಕಟಿಂಗ್ ಆಗಿಲ್ಲ ಅಲ್ಲ ಅಣ್ಣ?
ಇನ್ನೂ ಇಲ್ಲ.
ಇನ್ನ ಕಟಿಂಗ್ ಆಗಿಲ್ಲ, ಮಾಡಿಸ್ಬೇಕು. ತಗೊಂಡ್ ಹೋದ್ರೆ ಯಾರನ್ನ 15 ದಿವಸ ಒಂದ್ ತಿಂಗಳು ಬಿಟ್ಟು ಕಟಿಂಗ್ ಮಾಡಿಸ್ಕೋಬೇಕಷ್ಟೇ. ನೋಡ್ರಿ ಇವೆಲ್ಲ ಪಟ್ಲಿ ಮರಿ, ಒಂದೇ ಒಂದ್ ಹೆಣ್ ಮರಿ ಐತಂತೆ, ವ್ಯಾಪಾರ ಆಗ್ತಾ ಐತೆ. ನೋಡೋಣ ಏನ್ ರೇಟಿಗೆ ಆಗ್ತದೆ ವ್ಯಾಪಾರ. ಅಣ್ಣ ಏನ್ ರೇಟ್ ಹೇಳಿದ್ರಣ್ಣ? ಏನ್ ರೇಟ್ ಹೇಳಿದ್ರಿ? 7,500 ರೂಪಾಯಿ ಒಂದ್ ಹೇಳಿದ್ರಂತ ನೋಡ್ರಿ. ನೋಡ್ರಿ ವಾತ ಇದಾವೆ, ಏನ್ ರೇಟ್ ಕೇಳ ಅಣ್ಣ. ಏನ್ ರೇಟ್ ಅಣ್ಣ ವಾತ?
56,000.
56,000.
ಹಿಡ್ಕೊಂಡು ಹೋಗ್ತೀನಿ, ನ್ಯೂಸ್ಗೆ ಬರಲ್ಲ ಯಾವ್ದು ಇಲ್ಲ.
ಏ ಬರ್ತತೆ ನೋಡಲ್ಲ ನೀವು, ಇರ್ತತೆ 20 ನಿಮಿಷದೊಳಗೆ ಎಲ್ಲ ನಾವು ಅಂತಾಗೆ. ಏನ್ ರೇಟ್ ಅಂದ್ರಣ್ಣ? 56,000. ಏನ್ ರೇಟಿಗೆ ಬಂದ್ರೆ ಮಾಡ್ಕೊಡ್ತೀರಣ್ಣ ವಾತನ? 25,000. ಒಂದು 25,000 ರೂಪಾಯಿ ಬಂದ್ರೆ ಬಿಟ್ಕೊಡ್ತಾರ ನೋಡ್ರಿ. ಚೆನ್ನಾಗಿದಾವ ಈ ವಾರ ಮಾರ್ಕೆಟಿಗೆ ಒಳ್ಳೆ ಬಂದಿದಾವ ಮೇಕೆಗಳು ನೋಡ್ರಿ, ಮೇಕೆ ಎಲ್ಲ ಚೆನ್ನಾಗಿರೋ ಬಂದಿದಾವ, ಒಳ್ಳೊಳ್ಳೆ ಮೇಕೆ ಬಂದಿದಾವ. ಏನ್ ರೇಟ್ ಅಣ್ಣ ಮೇಕೆ?
ಓತಾ ಓತಾ
ಓತಾ ಅಷ್ಟು ಓತಾ ಅಂತ ನೋಡ್ರಿ. ಏನ್ ರೇಟ್ ಹೇಳ್ತೀಯ ಅಣ್ಣ?
9,000.
9,000 ರೂಪಾಯಿ ಒಂದ್ ಹೇಳ್ತಾರ ಅಂತ ನೋಡ್ರಿ. ಏನ್ ರೇಟಿಗೆ ಬಂದ್ರೆ ಮಾಡ್ಕೊಡ್ತೀರಣ್ಣ?
ಎಲ್ಲ ಸಂತೆ ಒಳಗೆ ವಿಡಿಯೋ ಮಾಡ್ತೀರ? 9.5 ಬಂದ್ರೆ
9,000 ಹೇಳಿ 9.5 ಕೊಡ್ತೀರಾ?
9,000 ಹೇಳಿ 9.5 ಕೊಡ್ತೀಯ.
ಇದು ಸ್ಪೆಷಲ್ ಆಯ್ತಪ್ಪ, ಇದು ಸ್ಪೆಷಲ್ ಆರ್ಡರ್ ಆಯ್ತು ಇದು.
ಕ್ಯಾಮ್ರಾ ನೋಡ್ಬಿಟ್ಟು ಕನ್ಫ್ಯೂಸ್
ಏನ್ ರೇಟಿಗೆ ಮಾಡ್ಕೊಡ್ತೀಯ ಅಣ್ಣ?
ನಾವು 9.5 8.5 ಹಂಗೆ ಕೊಡ್ತೀವಿ.
9.5 ಹೆಂಗ್ ಹೇಳ್ತಿದೀಯ, 8.5 ಹೆಂಗ್ ಕೊಡ್ತಾರ ಅಂತ ನೋಡ್ರಿ. ನಿಮ್ದೊಂದು ಓತ ಮಾಡೋಣ ಅಣ್ಣ. ಏನ್ ರೇಟ್ ಅಣ್ಣ ಓತ?
ಅಣ್ಣ 21,000.
21,000 ರೂಪಾಯಿ ಅಂತ ನೋಡ್ರಿ. ಹಾ, ಏನ್ ರೇಟಿಗೆ ಬಂದ್ರೆ ಬಿಟ್ಕೊಡ್ತೀರಣ್ಣ?
ಅಣ್ಣ ಒಂದು 18 19.
18 19 ನೋಡ್ರಿ. ರೇಟ್ ಅಂದ್ರೆ ಮಾತಂದ್ರೆ ಹಿಂಗಿರ್ಬೇಕು. ಈಗ ಹೇಳಿದ್ರಲ್ಲ, ಇದು ಮಾತಂದ್ರೆ ಚೆನ್ನಾಗೈತೆ ಓತ.
ಕೇಳ್ತಾರಣ್ಣ 18 19 ಎಲ್ಲ ಕೇಳ್ತಾರ. ನಾವು ಮನೆ ಹತ್ರ
18 19 ಕೇಳ್ತಾ ಇದಾರೆ, ಕೊಡ್ತಿಲ್ಲ.
ಗೊತ್ತಿಲ್ಲ ಏನಿಲ್ಲ, ನೋಡಿ ಚಿಕನ್ ಬಿಟ್ಟು ಹೋಗ್ತಾ ಇರೋದು.
ಇನ್ನೊಂದ್ 2,000 ಆದ್ರೆ ಬಿಟ್ಕೊಟ್ಟು ಹೋಗ್ತೀರಾ? ಬಿಟ್ಟು ಹೋಗ್ತೀರಾ ಅದಷ್ಟೇ. ಚೆನ್ನಾಗಿದೆ.
ನಮ್ದೊಂದು ಇಡೀ
ಹಾ, ಏನಣ್ಣ ಮರಿ ರೇಟು? ಓತಾನ ಹೆಣ್ಮರಿ?
6.5. ಓತಾ ಓತಾ
ಓತಾ 6.5. ಏನ್ ರೇಟಿಗೆ ಬಂದ್ರೆ ಮಾಡ್ಕೊಡ್ತೀಯಾ?
ಒಂದು 6,000 ರೂಪಾಯಿ ಕೊಡ್ತೀನಿ.
ಈಗ ಜನ ಏನ್ ರೇಟಿಗೆ ಕೇಳ್ತಾ ಇದಾರೆ?
5.5 ಕೇಳ್ತಾರೆ.
5.5 ಕೇಳ್ತಾ ಇದಾರೆ, ಕೊಡ್ತಿಲ್ಲ.
ಕೊಟ್ಟಿಲ್ಲ.
ಹಾ ಹಾ, ಒಂದ್ 6,000 ಆದ್ರೆ ಕೊಟ್ಬಿಡ್ತೀಯಾ?
6,000.
ಕೊಡ್ತೀರ ನೋಡ್ರಿ. ಯಜಮಾನ್ರೆ ಎರಡು ಟಗರ್ ಹಾಕೊಂಬಂದಿದಾರೆ, ಕೇಳೋಣ ಯಜಮಾನ್ರೆ ಏನ್ ರೇಟ್. ಯಜಮಾನ್ರೆ ಏನ್ ರೇಟ್ ಟಗರು? ಏನ್ ರೇಟ್ ಟಗರು? ಒಂದು
ಇವು 22ರಂಗೆ.
22,000 ರೂಪಾಯಿ ಒಂದು ಹೇಳ್ತಿದ್ದೀರಾ.
ಅವ್ರು ರೇಟ್ ಹೇಳೋದು ತಮ್ಗೆ ಬಂದ್ರೆ 22ರಂಗೆ.
ಹಾ, 22ರಂಗ್ ಬಂದ್ರೆ ಬಿಟ್ಕೊಡ್ತೀರಾ.
44 ನಮಗೆ ಬಿದ್ದವೆ.
44,000 ರೂಪಾಯಿ ನಿಮಗೆ ಬಿದ್ದೈತೆ ಒಂದು, ಎರಡು ಎರಡು 44,000 ರೂಪಾಯಿ ಇವರಿಗೆ ಬಿದ್ದೈತೆ ಅಂತ ನೋಡ್ರಿ.
ಎರಡು.
ಹಾ, ಏನ್ ರೇಟಿಗೆ ಕೊಡ್ತೀರಾ?
ನಾವು ಒಂದು 46 47 ಬಂದು.
ಹಾ, 46 47 ಹಂಗ್ ಬಂದ್ರೆ ಕೊಡ್ತೀರಾ. ಹಾ ಹಾ ಹಾ, ಅಲ್ಲಿ ಮಾಡಿದವ? ಮಾಡಿದಾವೆ. ಎಷ್ಟಲ್ಲಿ ಮಾಡಿದಾವೆ?
ಆರಲ್ಲಿ.
ಒಂದೊಂದು 6 ಅಲ್ಲಿ ಮಾಡಿದವ? ಒಂದೊಂದು 6 ಅಲ್ಲಿ ಮಾಡಿದಾವಂತೆ. ಅಣ್ಣ ಏನ್ ರೇಟ್ ಅಣ್ಣ? ಎರಡು ಟಗರ್ ಇದ್ದಂಗೆ ಇದಾವೆ. 7,000 ರೂಪಾಯಿ.
ಇವ 13,000 ರೂಪಾಯಿ.
ಹಾ, 13,000 ರೂಪಾಯಿ ಒಂದು, ಒಂದು 13,000 ರೂಪಾಯಿ ಒಂದು ಹೇಳ್ತಿದಾರೆ ನೋಡ್ರಿ. ಅಣ್ಣ ಏನ್ ರೇಟ್ ಹೇಳ್ತೀರಣ್ಣ?
18.5.
18,500 ರೂಪಾಯಿ ಹೇಳ್ತೀರಾ ಅಣ್ಣ. ಅವರೇಜ್ ಒಂದ್ ಎಷ್ಟು ತಿಂಗಳದ ಅಣ್ಣ ಇದು?
ಒಂದು ವರ್ಷದ ಮರಿ.
ಒಂದ್ ವರ್ಷದ ಮರಿ ನೋಡ್ರಿ, ಚೆನ್ನಾಗೈತೆ ಮರಿ, ದುಂಡ್ ದುಂಡಾಗಿ ಚೆನ್ನಾಗೈತೆ. ಮಟನ್ ಪ್ರೊಸೆಸಿಂಗ್ ಅಂತ ಬಹಳ ಚೆನ್ನಾಗೈತೆ. ಈ ತರ ಇರ್ಬೇಕು ಗಟ್ಟಿ ಮರಿ. ಹಾ ಹಾ ಅಣ್ಣ ಅಲ್ಲಿ ಮಾಡಿಲ್ಲ ಅಲ್ಲ ಇನ್ನ? ಎಷ್ಟು ಕಟಿಂಗ್ ಆಗಿರ್ಬೋದು ಅಣ್ಣ ಕೂದಲು? ಕಟಿಂಗ್ ಎಷ್ಟಾಗಿರ್ಬೋದು?
ಸರಿ ಆಯ್ತು.
ಒಂದ್ಸತಿ ಕಟಿಂಗ್ ಆಗಿದೆ ಅಂತ ನೋಡ್ರಿ, ಬಹಳ ಚೆನ್ನಾಗೈತೆ. ತೋರಿಸ್ತೀನಿ ನೋಡ್ರಿ. ಅಣ್ಣ ಏನ್ ರೇಟ್ ಹೇಳ್ತೀರಣ್ಣ?
18.5.
18.5. ಏನ್ ರೇಟಿಗೆ ಬಂದ್ರೆ ಬಿಟ್ಕೊಡ್ತೀರಣ್ಣ?
17.5 ಬಂದ್ರೆ ಬಿಡ್ತೀನಿ.
17. ಏನ್ ರೇಟ್ ಕೇಳ್ತಾರೆ ಅಣ್ಣ ಈಗ ಮಾರ್ಕೆಟ್ನಾಗೆ?
15.5 16 ಕೇಳ್ತಾರೆ.
15.5 16 ಕೇಳ್ತಾರೆ. ಇನ್ನೊಂದ್ 1,000 ರೂಪಾಯಿ 800 ರೂಪಾಯಿ ಕೊಟ್ಟೋಗ್ಬಿಡ್ತಾರೆ ಯಜಮಾನ್ರು. ಚೆನ್ನಾಗಿದೆ ನೋಡ್ರಿ, ಹಿಂಗಿರ್ಬೇಕು ಅಣ್ಣ. ಒಂದೇ ಸಾಕಿದ್ದ ಮನೆಗೆ. ಅಣ್ಣ ಏನ್ ರೇಟ್ ಹೇಳ್ತೀರಣ್ಣ ಎರಡು ಪಟ್ಲಿ?
ಒಂದು
ಎರಡು ಜೊತೆ
ಜೊತೆ 28,000 ನೋಡ್ರಿ. ಜೊತೆ 28, 25ಕ್ಕೆ ಬಂದ್ರೆ ಕೊಡ್ತಾರಂತೆ. 28,000 ರೂಪಾಯಿ ಹೇಳ್ತಾರೆ ಜೊತೆ, 25ಕ್ಕೆ ಬಂದ್ರೆ ಕೊಡ್ತಾರಂತೆ. ಚೆನ್ನಾಗಿದಾವ ಅಣ್ಣ. ಅಲ್ಲಿ ಮಾಡ್ಯದಾವ?
ಎರಡೆರಡೆಲ್ಲ ಹಾಕಿದಾವೆ.
ಎರಡೆರಡು ಅಲ್ಲಾಗಿದಾವೆ, ಎರಡೆರಡು ಅಲ್ಲಾಗಿದಾವೆ, ಚೆನ್ನಾಗಿದಾವೆ. ಇದು ಬಹಳ ಚೆನ್ನಾಗೈತೆ, ಬಹಳ ಚೆನ್ನಾಗಿದೆ. ಅಣ್ಣ ಏನ್ ರೇಟ್ ಹೇಳ್ತೀರಣ್ಣ ಪಟ್ಲಿ?
16.5 ಹೇಳ್ತಾ ಇದ್ದೀನಿ.
16,500 ರೂಪಾಯಿ ಹೇಳ್ತಿದಾರೆ ನೋಡ್ರಿ ಪಟ್ಲಿ. ಏನ್ ರೇಟಿಗೆ ಮಾಡ್ಕೊಡ್ತೀರಣ್ಣ?
14 ಬಂದ್ರೆ ಬಿಡ್ತೀವಿ.
14ಕ್ಕೆ ಬಂದ್ರೆ ಬಿಡ್ತೀರ ಅಣ್ಣ. ನಿಮ್ದು ಅಣ್ಣ ಇದು
ನಮ್ ನೋಡ್ರಿ 19.5 ಹೇಳಿ.
19.5. ಏನ್ ರೇಟ್ ಕೇಳ್ತಿದಾರ ಅಣ್ಣ ಜನ ಎಲ್ಲ?
ಒಂದು 16, 16.5 ಹಿಂಗೆ ಕೇಳ್ತಾರೆ.
ನೀವು ಏನ್ ರೇಟಿಗೆ ಬಿಡ್ಬೇಕಂತ ಇದ್ದೀರಾ?
ನಾವು 18ಕ್ಕೆ ಬಂದ್ರೆ
18ಕ್ಕೆ ಬಂದ್ರೆ ಬಿಡ್ತೀರಾ. ಚೆನ್ನಾಗಿದಾವೆ, ಎರಡು ಚೆನ್ನಾಗಿದಾವೆ. ಇದು ಪಟ್ಲಿ ಬಹಳ ಚೆನ್ನಾಗೈತೆ, ಕೊಂಬೆಲ್ಲ ಹೊರಟು ನೋಡಿ ಚೆನ್ನಾಗೈತೆ. ಅಣ್ಣ ತಾಂಡಿದ್ದೇನಣ್ಣ ಕೊಡವಾ ಏನ್ರಿ? ತಗೊಳವಲ್ಲ ಕೊಡವೂ ಅಲ್ಲ. ಚೆನ್ನಾಗಿದಾವ ನೋಡ್ರಿ ಎಲ್ಲ ಪಟ್ಲಿ ಮರಿಗಳು.
ನಾನು ಕೊಡಲ್ವ? ಏ ನಾನು ಕೊಡಲ್ಲ, ಕೊಡಲ್ಲ ಅಂದ್ರೆ ಕೊಡಲ್ಲ. ನಾನ್ ಮರಿ ಮಾರಲ್ಲ ಬಿಡವ.
ಸುಮ್ನೆ ಯಜಮಾನ್ರೆ ಏನ್ ರೇಟ್?
ಏನಾತಳ ಆಗೋಲಿ.
ಯಜಮಾನ್ರೆ ಏನ್ ರೇಟ್ ಹೇಳ್ತೀರಾ?
12.5.
12,500 ರೂಪಾಯಿ ಒಂದ್ ಹೇಳ್ತಾರೆ ನೋಡ್ರಿ ಯಜಮಾನ್ರು. ಅಣ್ಣ ಏನ್ ರೇಟ್ ಹೇಳ್ತೀರಣ್ಣ ಓತಾ?
ನೋಡಪ್ಪ.
ಹೇಳಣ್ಣಯ್ಯ ನೋಡಪ್ಪ ಅಂದ್ರೆ ನನಗೆ ಗೊತ್ತಾಗತ್ತೆ ರೇಟ್.
55 ಹೇಳ್ತೀನಿ ಅಣ್ಣ.
ಒಂದು ಎರಡು ಜೊತೆ 55,000 ರೂಪಾಯಿ ಓತಾ ಹೇಳ್ತಾರೆ ನೋಡ್ರಿ.
ಅಲ್ಲ ಜೊತೆ.
ಅಣ್ಣ ಎಷ್ಟಲ್ಲಿ ಮಾಡಿದಾವೆ?
ಹಾಂ, ಆರಲ್ಲ, ಎರಡು ಆರಲ್ಲ.
ಎರಡು ಆರಲ್ಲಾಗಿದಾವ? ಎರಡು ಆರಲ್ಲಾಗಿದಾವ ಅಂತ ಓತ ಚೆನ್ನಾಗಿದಾವ. ಅಣ್ಣ ಏನ್ ರೇಟ್ ಹೇಳ್ತೀರಣ್ಣ ಪಟ್ಲಿ ಮರಿ ಎಲ್ಲ? 12,500 ರೂಪಾಯಿ. ಏನ್ ರೇಟಿಗೆ ಬಂದ್ರೆ ಮಾಡ್ಕೊಡ್ತೀರಣ್ಣ? 11, 11.5 ಹಂಗ್ ಬಂದ್ರೆ ಬಿಟ್ಕೊಡ್ತಾರಂತೆ. ಚೆನ್ನಾಗಿದಾವ, ಕೊಂಬೊರಟೆ ಇದಾವೆ ಎಲ್ಲ ನೋಡ್ರಿ. ನಾನು ಯಾವಾಗ್ಲೂ ವಿಡಿಯೋದಾಗ ಹೇಳ್ತಿರ್ತೀನಿ, ಸಾಕಾಣಿಕೆ ಮಾಡಕ್ ತಗೊಂಡ್ ಹೋಗೋರು ಇವೇ ತಗೊಂಡ್ ಹೋಗ್ಬೇಕು ಸಾಕಾಣಿಕೆ ಮಾಡಕ್. ಅಣ್ಣ ಇನ್ನ ಕಟಿಂಗ್ ಆಗಿಲ್ಲಲ್ಲ? ಇನ್ನ ಕಟಿಂಗ್ ಆಗಿಲ್ಲ. ಯಾರನ್ನ ತಗೊಂಡೋದ್ರೆ ಒಂದ್ 15 ದಿವಸ 20 ದಿವಸ ತಿಂಗಳು ಬಿಟ್ಟು ಕಟಿಂಗ್ ಮಾಡಿಸ್ಕೋಬಹುದು. ಈ ತರ ಮರಿಗಳನ್ನೇ ತಗೊಂಡೋಗ್ಬೇಕು. ಬಹಳ ಸಣ್ಣ ಮರಿ ತಗೊಂಡೋದ್ರೆ ಒಂದ್ ಸ್ವಲ್ಪ ಹೊಸ ಸಾಕಾರಿಗೆ ಹೆದರಿಕೆ ಆಗುತ್ತೆ. ಇವಾದ್ರೆ ಅಷ್ಟು ಹೆದರಿಕೆ ಆಗಲ್ಲ.
ನೋಡಂತಡ್ರಿ, ಕೆಂಗೂರಿ ಇದಾವೆ. ಕೆಂಗೂರಿ ಏನ್ ರೇಟ್ ಹೇಳ್ತಾರೆ, ಏನ್ ರೇಟಿಗೆ ಅದು ಅನ್ನೋದು ಕೇಳೋಣ. ಏನ್ ರೇಟಿಗೆ ಅದು ಅಣ್ಣ ಯಜಮಾನ್ರಿಗೆ? ಯಜಮಾನ್ರೆ ಏನ್ ರೇಟ್ ಅದು? ಏನ್ ರೇಟ್ ಇತ್ತನ್ರಿ ಕೆಂಗೂರಿ? ಏನ್ ರೇಟಿಗೆ ಕೇಳ್ತಿದ್ದೀರಾ? 9,000 ರೂಪಾಯಿ ಕೇಳ್ತಿದ್ದೀರಾ. ಅವ್ರು ಏನ್ ರೇಟ್ ಹೇಳ್ತಾ ಇದಾರೆ? 10,000 ಕೊಡು ಅಂತ ಇದಾರೆ ನೋಡ್ರಿ. ಅವರು ಓನರ್ 10,000 ಕೊಡ್ರು ಅಂತ ಇದಾರೆ, ವ್ಯಾಪಾರಸ್ಥರು 9,000 ಕೇಳ್ತಾ ಇದಾರೆ.
ಯಾವ ಟಿವಿ ಏನಪ್ಪ ನಿಂದು?
1,000 ರೂಪಾಯಿ ಹೆಚ್ಚು ಕಮ್ಮಿ ಇನ್ನೊಂದು ಮಾತಾಡಿ ಹಾಕಲ್ರಿ ಅತ್ಲಾಗೆ. Chandravalli Express YouTube channel.
YouTube channel.
ಹಾ,
ಹೆಚ್ಚು ಕಮ್ಮಿ ಏನಿಲ್ಲ, ಅವ್ರು ಬಹಳ ಕಮ್ಮಿ ಬೇಕು.
ಓಹೋ, ಇನ್ನೇ ಯಾರಿಗೂ ಆಗಿಲ್ಲ,
ಯಾರಿಗೂ ಆಗಿಲ್ಲ, ಕೇಳ್ತಾವ್ರೆ.
ಕೇಳ್ತಾ ಇದ್ದಾರೆ. ಇವ್ರು 13,500 ಹೇಳ್ತಾ ಇದಾರೆ, ಅವ್ರು 9,000 ರೂಪಾಯಿ ಹಂಗ್ ಕೇಳ್ತಾ ಇದಾರೆ.
ಏ ಬಿಡು ಬಿಡು ಆತ್.
ನೋಡ್ರಿ ತೋರಿಸ್ತೀನಿ, ಪಟ್ಲಿ ಮರಿ ಮಾತ್ರ ಬಹಳ ಚೆನ್ನಾಗಿದಾವೆ. ತೋರಿಸ್ತೀನಿ ನೋಡ್ರಿ ಹೆಂಗಿದಾವ, ಚೆನ್ನಾಗಿದಾವ ಪಟ್ಲಿ ಮರಿ. ಎಲ್ಲ ಗಟ್ಟಿ ಮರಿ, ಯಾವ ಟೊಳ್ಳಿಲ್ಲ, ಎಲ್ಲ ಗಟ್ಟಿ ಮರಿ, ಚೆನ್ನಾಗಿದಾವ ಪಟ್ಲಿ ಮರಿ. ಯಾರೋ ಕೇಳೋಣ. Chandravalli Express ರೀ ಅಣ್ಣ, ನಿಮ್ಮ ಅಣ್ಣ ಏನ್ ರೇಟ್ ಹೇಳಿದ್ರಿ ಅಣ್ಣ? ಎಷ್ಟು? 14,000 ರೂಪಾಯಿ ಒಂದ್ ಹೇಳ್ತಾರೆ. ಮಾರ್ಕೆಟಾಗ ಏನ್ ರೇಟಿಗೆ ಕೇಳ್ತಿದಾರೆ ಅಣ್ಣ ಈಗ?
11.
11 ಹಂಗೆ ಕೇಳ್ತಾರೆ. ನೀವೇನ್ ರೇಟಿಗೆ ಮಾಡ್ಕೊಡ್ತೀರಣ್ಣ? 14, ಕಮ್ಮಿ ಇಲ್ಲ. 14,000 ರೂಪಾಯಿ ಹಂಗೆ ಮಾಡ್ಕೊಡ್ತಾರಂತ ನೋಡ್ರಿ. ಏನ್ ಯಜಮಾನ್ರು ನಮ್ ವಿಡಿಯೋ ನೋಡ್ತಾರ?
ಎಲ್ಲ ನಿಮ್ ವಿಡಿಯೋ ನೋಡ್ತಾರೆ ನೋಡು ನಮ್ಮ ಅಜ್ಜ.
ಯಜಮಾನ್ರೆ ನಮಸ್ಕಾರ. ನಿಮ್ಮವ್ವ?
ನಮ್ಮ
ಹಾ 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 ಹಾ. ವಾರ ವಾರ ಹಾಕೊಂಬರ್ತೀರಾ? ಯಾವ ಊರು ಯಜಮಾನ್ರೆ?
ಮಲ್ಲೂರು ಮಲ್ಲೂರು ಮಲ್ಲೂರು.
ಆ ಮಲ್ಲೂರ್. ಎಲ್ಲಿ ಬರುತ್ತೆ ಯಜಮಾನ್ರೆ? ವರ್ಷ ಪಾಗೋಡನು ಬರ್ತೀರಾ? ಹಾ, ಪಾಗೋಡ ಮಾರ್ಕೆಟ್ ಬರ್ತಾರ ಅಂತ ನೋಡ್ರಿ. ಚೆನ್ನಾಗಿದೆ, ಒಳ್ಳೆ ಹಾಕೊಂಬಂದಿದ್ದಾರೆ ಮರಿ ಎಲ್ಲ ಚೆನ್ನಾಗಿದಾವೆ. ಆ ಬರೀ 11.5 ಕೇಳ್ತಾ ಇದಾರಂತೆ. ನೀವು 14 ರಂಗ್ ಕೊಡ್ಬೇಕಂತನಾ?
ಹಾ, 13.5 ಹಂಗೆ ಕೊಡೋಣ ಅಂತ.
ಹಾ, 13.5 ಹಂಗ್ ಕೊಡ್ಬೇಕು ಅಂತ ಇದಾರೆ. 13.5ರಿಂದ 14. ಚೆನ್ನಾಗಿದಾವೆ ನೋಡ್ರಿ. ಹೆಂಗೈತೆ ಲೆಂತ್ ನೋಡ್ರಿ, ಹೆಂಗೈತೆ ಲೆಂತ್ ನೋಡ್ರಿ, ಲೆಂತ್ ಹೆಂಗಿದೆ, ಚೆನ್ನಾಗಿದೆ ಲೆಂತ್. ಯಾವ ತೆಗ್ದಾಕಿ ತಗೊಂಡೋಗ್ತೀನಿ ಅನ್ನಂಗಿಲ್ಲ, ಏನ ಗಿಡ್ಡ ಐತಪ್ಪ ತೆಗ್ದಾಕಿ ತಗೊಂಡೋಗ್ತೀನಿ ಅನ್ನಂಗಿಲ್ಲ, ಎಲ್ಲ ಚೆನ್ನಾಗಿದಾವೆ.
ನಾನು ನಿಮ್ ಫಾಲೋವರ್ಸ್.
ಎಲ್ಲ ಮೇಸಿರಾವ. ಹಾ ಹಾ
ಯಾವ ಮೀಡಿಯಾ ಮಾಡ್ತಾರೆ ಸರ್?
ಹಾ. ಇವೇ ಎರಡು ಓತ ನೋಡ್ರಿ. 25,000 ರೂಪಾಯಿ ಕೇಳಿದ್ರು ಎರಡು. ಇವ್ರು 35,000 ರೂಪಾಯಿ ಹೇಳಿದ್ರು, ಅವ್ರು 25,000 ರೂಪಾಯಿ ಕೇಳಿದ್ರು. ಎರಡು ಓತ. ಇವರೇ ಓನರ್. ಓತ ನೋಡ್ರಿ ಹೆಂಗೈತೆ. ಈ ವಿಡಿಯೋದ ಬರೀ ಓತನೇ ಜಾಸ್ತಿ ತೋರಿಸ್ದಂಗ ಆಗುತ್ತೇನಪ್ಪ. ಚೆನ್ನಾಗೈತೆ. ಏನ್ರಿ ಒಂದೇ ಓತ ತಂದಿರೋದು? ಏನ್ ರೇಟ್ ಹೇಳ್ತೀರಣ್ಣ? ಏನ್ ರೇಟ್ ಮಾಡ್ಕೊಡ್ತೀರಣ್ಣ ಬಂದ್ರೆ? ನೋಡ್ರಿ 25,000 ರೂಪಾಯಿ ಹೇಳ್ತಾರೆ, 20ಕ್ಕೆ ಬಂದ್ರೆ ಬಿಡ್ತಾರ ಅಂದ್ರೆ. ಅಣ್ಣ ಏನ್ ರೇಟ್ ಕೇಳ್ತಾ ಇದಾರೆ ಮಾರ್ಕೆಟ್ನಾಗ ಇವತ್ತಿನ ದಿವಸ? ಅಯ್ಯೋ 15 16 ಕೇಳ್ತಾ ಇದಾರಂತೆ. ಆಗಲ್ಲ, 15 16ಕ್ಕೆ ಆಗಲ್ಲ. ಹಾ ಹಾ.
ಅಣ್ಣ ಓತೆ ಅಣ್ಣ, ಎಲ್ಲ ಮೇಕೆ ಮರಿ ಅಣ್ಣ?
ಇವತ್ತು ಅಣ್ಣ
ಓತ್ಗಳೇ ಅಷ್ಟು
ಇವು 6 ಇದಾವೆ.
ಆರ್ ಅದಾವ. ಏನ್ ರೇಟ್ ಅಣ್ಣ? ಏನ್ ರೇಟ್ ಹೇಳ್ತೀರಣ್ಣ?
12,000 ಹೇಳಿ.
ನೋಡ್ರಿ, 12,000 ರೂಪಾಯಿ ಒಂದ್ ಹೇಳ್ತಾರಂತೆ ಅಣ್ಣ. ಏನ್ ರೇಟಿಗೆ ಬಂದ್ರೆ ಮಾಡ್ಕೊಡ್ತೀರಣ್ಣ? ಏನ್ ರೇಟಿಗೆ ಬಂದ್ರೆ ಮಾಡ್ಕೊಡ್ತೀರಾ?
11.5ಕ್ಕೆ ಬಂದ್ರೆ ಬಿಡ್ತೀವಿ.
11,500 ರೂಪಾಯಿ ಬಂದ್ರೆ ಬಿಡ್ತಾರಂತೆ. ಚೆನ್ನಾಗಿದಾವ.
ಯಾವ ನೈನಣ್ಣ? TV9
ಇಲ್ಲ ಅಣ್ಣ, Chandravalli Express ಅಂತ ಯೂಟ್ಯೂಬ್ ಚಾನಲ್ ಅಷ್ಟೇ. 2 ವಾರಕ್ಕೆ ಒಂದ್ ಟೈಮ್ ಬಂದು ಸಿರಾ ಮಾರ್ಕೆಟ್ ಮಾಡ್ತಾ ಇರ್ತೀನಿ ಅಣ್ಣ. ಏನ್ ರೇಟಿಗೆ ಕೇಳ್ತಾ ಇದಾರೆ ಅಣ್ಣ ಇವತ್ತಿನ ದಿವಸ ಮಾರ್ಕೆಟ್ನಾಗ ಜನ?
ಇವ ಈ ಮರಿ 10,700, 10,800.
ಹಾ, 10,700 10,800 ಕೇಳ್ತಾ ಇದಾರಂತೆ. ಚೆನ್ನಾಗಿದಾವ ನೋಡ್ರಿ ಎಲ್ಲ ವೈಟ್ ಎಲ್ಲ ಎಳಗ ಅಣ್ಣ. ಅಣ್ಣ ಏನ್ ರೇಟ್ ಹೇಳ್ತೀರಣ್ಣ? 11.5, 12,500 ರೂಪಾಯಿ ಹೇಳ್ತಾ ಇದಾರೆ.
12.5 ಹೇಳ್ತಾನೆ. ನಾನು 11,000 ರೂಪಾಯಿ ಕೇಳ್ತಾ ಇದ್ದೀನಿ, ಕೊಡ್ತಾ ಇಲ್ಲ ಅವನು.
ನೀವು ಕೊಡ್ತಾ ಇಲ್ಲ?
ಅವನು ಕೊಡ್ತಾ ಇಲ್ಲ.
ಹಾ,
11,000 ರೂಪಾಯಿ ನಾನು ಕೇಳ್ತಾ ಇದ್ದೀನಿ.
ಇನ್ನೊಂದ್ ರೇಟ್ ಕೇಳಿ.
ಇನ್ನೊಂದ್ ಬೆಲೆ ಕೊಡ್ಬೋದು ಅಣ್ಣ? ಹೇಳಪ್ಪ ನೀನ್ ಇನ್ನೊಂದ್ ಬೆಲೆ ಎಷ್ಟು?
ಹೇಳಿದೆ ಸ್ವಾಮಿ, 12.5 ಹೇಳಿದಲ್ಲ.
ಬೇಡ, ಅವೆಲ್ಲ ಬಿಟ್ಟು 11.5 ಬಿಟ್ಟು ವ್ಯಾಪಾರ ಹೇಳಪ್ಪ. ಇಲ್ಲ ಹೇಳು, ಹೇಳ್ಬೇಕು ಮಟ್ಟವಾಗಿ ಹೇಳಪ್ಪ.
ಬಂದಿಲ್ಲ ಅಂತಾರೆ ಇವ್ರು, ಕೊಡ್ರಿ ಅಂತಿದಾರೆ.
ತಗೊಳ್ರಿ 11,000 ರೂಪಾಯಿ.
ಇಲ್ಲ, ಚಿತ್ರದುರ್ಗ. ಹಾ, ಆಗಲ್ಲ ಅಂತ ಇವ್ರ ವ್ಯಾಪಾರ.
ಆಗಲ್ಲ ಅಂತಾರಣ್ಣ, ಅವ್ನು ನೋಡ್ಬೇಕು, ನಾವೇನ್ ಮಾಡಕ್ಕಾಗುತ್ತೆ?
ಚೆನ್ನಾಗಿದಾವ. ಯಾಕೆ ಗುರು ಮಾರ್ಕೆಟ್ ಹಾಕಡಕ್ ಬಿಟ್ಟಿಲ್ಲ, ಒಳಗ್ ಹಾಕ್ಬಿಟ್ಟಿದೀಯಾ? ವ್ಯಾಪಾರ ಆದವ?
ಒಳಕ್ ಹಾಕಿದ ವ್ಯಾಪಾರ ಆಗಿದೆ, ಒಳಕ್ ಹಾಕ್ಯಾನೆ.
ಏನ್ ರೇಟಿಗೆ ಆದವಣ್ಣ ವ್ಯಾಪಾರ?
15,000, 12,000.
ಹಾ, ಏನಣ್ಣ ನೀವು ಓನರ? ಬೆಂಗಳೂರಾ? ಹ್ಮ್, ನೋಡ್ರಿ ಬೆಂಗಳೂರು ಅವ್ರು ವ್ಯಾಪಾರ ಮಾಡ್ಕೊಂಡಿದಾರೆ. ಚೆನ್ನಾಗಿದಾವ ವ್ಯಾಪಾರ ಮಾಡ್ಕೊಂಡಿದಾರೆ. ಹಾ ನೋಡ್ರಿ, ಇಲ್ಲಿ ಪಟ್ಲಿ ಬಹಳ ಚೆನ್ನಾಗಿದಾವೆ. ಕಟಿಂಗ್ ಆಗ್ಯದಾವ, ಒಂದ್ ಕಟಿಂಗ್ ಆಗ್ಯದಾವ ಅಲ್ಲೇ. ನೋಡೋಣ, ಕೇಳೋಣ ರೇಟ್ ಏನ್ ಹೇಳ್ತಾರೆ ಅಂತ. ಚೆನ್ನಾಗಿದಾವೆ, ಪಟ್ಲಿ ಮರಿನೂ ಇದಾವೆ.
ಮಾಡ್ಬೇಡಪ್ಪ ಇನ್ಮೇಲೆ
ಏನ್ ರೇಟ್ ಹೇಳ್ತೀಯ ಅಣ್ಣ? ಮೇಕೆನ ಓತ ಅಣ್ಣ?
ಅಣ್ಣ ಮ್ಯಾಗೆ ಅಣ್ಣ ಬೆಲೆ ಕೇಳರೆ ದಿಕ್ಕಿಲ್ವ ಮಳೆ.
ಮೇಕೆ ಏನ್ ರೇಟ್ ಅಣ್ಣ?
ನಾವು ಅಮಾಯಕರು ಅಲ್ಲಿ ಇಲ್ಲಿ ಬೇಯಿಸಿ ಸೊಪ್ಪು ತಂದು ಕಟ್ಟೋದು, ನೀವು ತಂದು ಇವ್ರ ಬಾಯಿ ಕುಡಿಯೋದು.
ಯಾಕೆ? ಹಾ, ಅಂದ್ರೆ ಕೇಳಾರೆ ದಿಕ್ಕಿಲ್ಲ.
ಕೇಳರೆ ದಿಕ್ಕಿಲ್ಲ, ಇವತ್ತು ಬೆಲೆ ಇಲ್ಲ.
ಹಾ ಹಾ ಹಾ,
ನಮ್ಮಂತ ಪರಿಸ್ಥಿತಿ ಅರ್ಥ ಮಾಡ್ದವ್ರಿಲ್ಲ ಕರ್ನಾಟಕ ರಾಜ್ಯ ಸರ್ಕಾರದಲ್ಲಿ.
ಹಂಗಾಗ್ಬಿಟ್ಟೈತೆ.
ಹಂಗಾಗ್ಬಿಟ್ಟೈತೆ, ಹೇಳರಿಲ್ಲ ಕೇಳರಿಲ್ಲ.
ಹಾ, ಏನ್ ರೇಟ್ ಹೇಳ್ತಿ ಅಣ್ಣ ಮರಿಗಳ್ನ?
ನೀವು ನಾನು 10,000 ಮಾರ್ಬೇಕು ಈಗ.
10-10 ಸಾವಿರ ರೂಪಾಯಿ ಮಾರ್ಬೇಕು.
ಹಾ
ಏನ್ ರೇಟಿಗೆ ಕೇಳ್ತಾ ಇದಾರೆ?
ಅವ್ರೆ 6,000, 7,000.
6,000 7,000 ಕೇಳ್ತಾ ಇದಾರೆ.
ಹಾ, ಏನ್ ಬರುತ್ತೆ ನೀನೇ ನೋಡಪ್ಪ. ಇವಕ್ಕೆ ಜೋಳ ಎಷ್ಟು, ಕೂಳು
ಏನ್ ಬರುತ್ತೆ ಹೇಳಪ್ಪ ನೀನೇ.
ಹೌದು
ಎಷ್ಟು, ಅವು ಹುಟ್ಟಕ್ಕೆ 6 ತಿಂಗಳು ಬೇಕು.
ಹೌದು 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 ಹೌದು.
ಅವ್ರು ತಿರುಗಿ ದೊಡ್ಡ ಮಾಡಕ್ಕೆ ಎಷ್ಟು ತಿಂಗಳು ಬೇಕು?
ನೀವೇ ಯೋಚನೆ ಮಾಡಿ ನೋಡಿ.
ಹೌದು, ಕರೆಕ್ಟ್ ಬಿಡೋಣ.
ನೀವು ಹೇಳ್ಕೊಂತೀರ ರೋಡ್ ನಮಗೂ ನಿಮಗೂ ಪರಿಸ್ಥಿತಿ ಎಲ್ಲಿದೆ?
ಈಗ ಊರಿಂದ ಅಕ್ಕಮ್ಮನ್ ತಗೊಂಡೋಗ್ ಖರ್ಚು ಎಷ್ಟು ಬರ್ತತೆ?
ಅಲ್ಲಿಂದ ಹಣ ಒಂದು 600 ರೂಪಾಯಿ,
500 ರೂಪಾಯಿ ಬರ್ತೇವೆ.
500 ರೂಪಾಯಿ.
500 ರೂಪಾಯಿ, 600 ರೂಪಾಯಿ ಬರುತ್ತೆ ಹಾಕೊಂಬರಕ್ಕೆ.
ಹಾ ಹಾ ಹಾ.
ಇವಾಗ ಅವ್ರಿಗೆ ಕೊಟ್ಟು, ಗಣಸರಿಗೆ ಕೊಟ್ಟು, ಜೋಳ ಕೊಟ್ಟು ನಾವ್ ಹೆಂಡತಿ ಮಕ್ಕಳು ಸಾಕೋದು ನೀವೇ ನೋಡಿ ಸ್ವಾಮಿ. ಇದ್ರ ಯಾರು ಕುಡುಕ್ರಾದ್ರೆ
ಏನ್ ಮಾಡ್ಬೇಕು?
ಏ ಬಹಳ ಕಷ್ಟ ಐತೆ.
ಅದು ಅದು ಇಲ್ಲ, ಇದು ಇಲ್ಲ, ಗಂಟೆ
ಹೌದು.
ಅದೇ ಡ್ಯಾನ್ಸ್ ಮಾಡ್ಬೇಕು ನಾವು.
ಗಂಟೆ ಇಲ್ಲ.
ಏನ್ ರೇಟ್ ಹೇಳಿದ್ರಣ್ಣ ಮರಿ ಕುರಿ ಇವು?
ಯಾವ 7800.
7800 ರೂಪಾಯಿ ಹೇಳ್ತಾರೆ ನೋಡ್ರಿ. ಚೆನ್ನಾಗಿದಾವೆ, ಬ್ಲಾಕ್ ಅಂಡ್ ವೈಟ್ ಪಟ್ ಪಟ್ ಪಟ್ಟೆ. ಅಣ್ಣ ಈಗ ಫೋನ್ ಕೆಳಗಿಡ್ತು, ಅಣ್ಣ ಬಿಸಿ ಇತ್ತು, ಕೇಳೋಣ.
ಏನಣ್ಣ ಇನ್ನೂ ಆಗಿಲ್ಲ ಇದು ಮೂರು.
ಏನ್ ರೇಟ್ ಹೇಳ್ತೀಯ ಅಣ್ಣ? ಚೆನ್ನಾಗಿದಾವೆ ನಾಲ್ಕು. ಹಾ,
14,000.
14,000 ರೂಪಾಯಿ ಹೇಳ್ತಾರೆ ನೋಡ್ರಿ. ಚೆನ್ನಾಗಿದಾವೆ ನಾಲ್ಕು, ಚೆನ್ನಾಗಿದಾವೆ. ಅದಕ್ಕೆ ವಿಡಿಯೋ ಮಾಡ್ತಿರೋದು. 14,000 ರೂಪಾಯಿ ಹೇಳ್ತಾರೆ. ಏನ್ ರೇಟಿಗೆ ಬಂದ್ರೆ ಬಿಟ್ಕೊಡ್ತೀಯ ಅಣ್ಣ?
ಹೆಂಗ ಬಿಡ್ತೀನಿ.
ಹೆಂಗ ಬಿಡ್ತಾರಂತೆ ನೋಡೋಣ. ಕೆಂಗುರಿ ಇದಾವೆ, ಕೇಳೋಣ ಕೆಂಗುರಿ ಏನ್ ರೇಟು ಅಂತ. ಚೆನ್ನಾಗಿದೆ ನೋಡ್ರಿ ಕೆಂಗುರಿ ಎಲ್ಲ ಕೊಂಬೋಲ್ಟು ಎಲ್ಲ ಒಳ್ಳೆ ಚೆನ್ನಾಗ್ ಬಂದಿದಾವೆ. ಓನರ್ ಅಲ್ಲೇ ಇದಾರೆ, ಕೇಳ್ಕೊಂಬರೋಣ. ಅಣ್ಣ ಏನ್ ರೇಟ್ ಹೇಳ್ತೀಯ ಅಣ್ಣ ಕೆಂಗುರಿ?
ವ್ಯಾಪಾರನೇ ಹೇಳಲ್ಲ ಇವನು.
ಥೋ, ಯಾಕಣ್ಣ ವ್ಯಾಪಾರನೇ ಹೇಳಲ್ಲ?
ವ್ಯಾಪಾರನೇ ಹೇಳಲ್ಲ. ಟಿವಿನೇ ಹೇಳ ಮತ್ತೆ ಕುಲ್ಲೆಟ್ಟಾಗಿದೆ ವ್ಯಾಪಾರ.
ಥೋ ನೋಡಪ್ಪ, ಯೂಟ್ಯೂಬ್ನವರಿಗೆ ಎಲ್ಲ ವ್ಯಾಪಾರ ಹೇಳಕ್ ಕುಲ್ಗೊಟ್ಟು ಹೋಗಿರೋದು ಅಂತ ಹೇಳ್ತಾ ಇದಾರೆ ಅಣ್ಣಾರು. ಆ ಅಣ್ಣಾರಿ
ಈ 15,000 ಅಂತ ಹೇಳಿದ್ವಿ, ಅವ್ರು ನಮ್ಮನ್ನ ಕೇಳ್ತಾರೆ.
ಕರೆಕ್ಟ್ ಅಲ್ಲ, ಒಬ್ಬರು ಗೊತ್ತಿರಲ್ಲ, ದಡ್ಡ ನನ್ ಮಕ್ಳು ಮೆಸೇಜ್ ಮಾಡ್ತಾರೆ.
15,000 ದುಡ್ಡು ಹಾಕ್ತೀರಾ?
ಹಾ ಹೌದೌದು, ಅದು ಅಲ್ಲ, ಈ ಮಾತು ಒಪ್ಕೊಂತೀನಿ ಬೇಡ, ಯಾಕಂದ್ರೆ ಅದೇನೋ ಅಂತಾರಲ್ಲ.
1,000ಕ್ ಮಾರೋ 15,000 ಹೇಳ್ತಾರೆ. ಅಲ್ಲಿ ಒಳ್ಳೆ ಹೋಗ್ತೀರ, ಅದೇ ಹಂಗೆ ಹೇಳ್ತಾರಪ್ಪ ಹೇಳ್ತಾರೆ.
ಹೌದೌದು ಹೌದೌದೌದು, ಅಲ್ಲ ಅದು ಕರೆಕ್ಟ್ ಬಿಡ್ರಿ. ಗೊತ್ತಿಲ್ದಾರು ಮಾಡ್ದಾರು ಸುಮ್ನೆ ಕುಂತ್ಕೊಂಡ್ ಮಾಡಕ್ ಕೆಲ್ಸ ಇಲ್ದಾರ, ಅದು ಸಾಕಾಣಿಕೆ ಮಾಡಿರೋರಿಗೆ ಗೊತ್ತಿರ್ತತೆ ಅದ್ರ ಅನುಭವ ಏನು ಅಂತ, ಅದ್ರ ಕಷ್ಟ ಏನು ಅಂತ. Chandravalli Express ಯೂಟ್ಯೂಬ್ ಚಾನಲ್ ಅಣ್ಣ. ನೋಡ್ರಿ ವ್ಯಾಪಾರ ಆಗ್ತಾ ಇದಾವೆ. ಏನ್ ರೇಟಿಗೆ ವ್ಯಾಪಾರ ಆಗ್ತಾ ಇದಾವ ಕೇಳೋಣ. ಏನ್ ರೇಟಿಗೆ ಅದು ಅಣ್ಣ ವ್ಯಾಪಾರ? ಏನ್ ರೇಟಿಗೆ ಆತವ್ರ ಅಣ್ಣ ವ್ಯಾಪಾರ?
10.5 ಹೇಳ್ತಾ ಇದ್ದೀವಿ.
10,500. ಏನ್ ರೇಟಿಗೆ ಮಾಡ್ಕೊಡ್ತೀರಣ್ಣ?
ಒಂದು 9.5 ಬಂದ್ರೆ ಸೆಟ್ಟ ಕೊಡ್ತೀವಿ.
9.5ಗೆ ಬಂದ್ರೆ ಸಟ್ಟೆ ಕೊಡ್ತಾರ ನೋಡ್ರಿ. 10,500 ರೂಪಾಯಿ ಹೇಳ್ತಾರೆ, 9.5ಗೆ ಬಂದ್ರೆ ಸಟ್ಟೆ ಕೊಡ್ತಾರಂತೆ. ಹಾ ಬರ್ತದಾ ನೋಡ್ತೀರಾ? ಹಾ thanks ಅಣ್ಣ. ಹಾ ವಾರ ವಾರ ನೋಡ್ರಿ. ಇಲ್ಲ ವ್ಯಾಪಾರ ಆಗಿದ್ದಂಗೈತೆ ಒಂದ್ ಯಾವ್ದ ಅಣ್ಣರಿಗೆ.
ಎರಡು ಎರಡು ಕೇಳ್ತಾ ಇದ್ದಾರೆ.
ಎರಡು ಕೇಳ್ತಾ ಇದ್ದಾರೆ.
ಒಂದಿದ್ರೆ ಗಾರ್ಸಿ ಎರಡು ಕೇಳ್ತಾ ಇದ್ದಾರೆ.
ಹಾ ಎರಡು ಕೇಳ್ತಾ ಇದ್ದಾರೆ ನೋಡ್ರಿ. ಕೆಂಗುರಿ ಎಷ್ಟು ಚೆನ್ನಾಗಿದಾವೆ, ಬಹಳ ಚೆನ್ನಾಗಿದಾವೆ ಮರಿಗಳು. ಪಟ್ಲಿ ಏನ್ ರೇಟ್ ಹೇಳಿದ್ರಣ್ಣ ಕೆಂಗುರಿ? ಯಾರು ಇಲ್ಲ ಹೇಳಾರು. ಯಜಮಾನ್ರಿ ನಿಮ್ಮವ? ಏನ್ ರೇಟ್ ಅಣ್ಣ? ಹಾ ಪಾಪ ಇವ್ರಿಗೆ ಮಾತು ಬರಲ್ಲ ಅಂತೆ ಪಾಪ, ನಾನು ಆಗ್ಲೆಲ್ಲ ಕೇಳ್ದೆ. ಸಾರೇ ಯಜಮಾನ್ರೆ ಗೊತ್ತಾಗ್ಲಿಲ್ಲ. ಚೆನ್ನಾಗಿದಾವ ನೋಡ್ರಿ, ಸಾಕಾಣಿಕೆ ಮಾಡಾರಿ ಚೆನ್ನಾಗಿದಾವ ಕೆಂಗುರಿ.